Hi friends, welcome back to my channel Ramya Jayanth vlogs. ಇವತ್ತಿನ ವಿಡಿಯೋದಲ್ಲಿ ವಿಶೇಷವಾದ ಮಹಾಲಯ ಅಮಾವಾಸ್ಯೆಯ ಪೌರಾಣಿಕ ಮಹತ್ವ, ಆಚರಣೆಯ ವಿಧಾನಗಳು, ಪಿತೃಗಳಿಗೆ ಮಾಡುವ ಕರ್ಮಗಳು ಮತ್ತು ಅದರಿಂದ ಲಭಿಸುವ ಫಲಗಳನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯನ್ನು ಮಹಾಲಯ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಈ ದಿನವನ್ನು ಪಿತೃಗಳ ಮಹಾದಿನ ಎಂದು ಹಿಂದೂಗಳು ಆಚರಿಸುತ್ತಾರೆ. ಮಹಾಲಯ ಅಮಾವಾಸ್ಯೆಯು ಪಿತೃಪಕ್ಷದ ಕೊನೆಯ ದಿನ. ಈ ದಿನ ಪಿತೃಗಳು ಲೋಕದಿಂದ ಭೂಮಿಗೆ ಇಳಿದು ಬಂದು ತಮ್ಮ ವಂಶಜರಿಂದ ತರ್ಪಣ, ಪಿಂಡ ದಾನಗಳನ್ನು ಸ್ವೀಕರಿಸಿ ಪುನಃ ತಮ್ಮ ಲೋಕಕ್ಕೆ ತೆರಳುತ್ತಾರೆ ಎಂಬ ನಂಬಿಕೆ ಇದೆ. ಮಹಾಲಯ ಅಮಾವಾಸ್ಯೆ ದಿನವು ಪಿತೃಪಕ್ಷದ ಅಂತ್ಯವನ್ನು ಮತ್ತು 9 ದಿನಗಳ ನವರಾತ್ರಿ ಹಬ್ಬದ ಆರಂಭವನ್ನು ಸೂಚಿಸುವ ಹಬ್ಬವಾಗಿದ್ದು, 2025ರ ಮಹಾಲಯ ಅಮಾವಾಸ್ಯೆಯ ದಿನ ಯಾವ ಶುಭ ಮುಹೂರ್ತದಲ್ಲಿ ಪಿಂಡದಾನ ಮಾಡಬೇಕು, ಮಹಾಲಯ ಅಮಾವಾಸ್ಯೆ ಪೂಜೆ ವಿಧಾನ ಮತ್ತು ಈ ದಿನದ ನಿಯಮಗಳು ಸಂಬಂಧಿತವಾಗಿ ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಮಹಾಲಯ ಅಮಾವಾಸ್ಯೆ ಹಿಂದೂ ಕ್ಯಾಲೆಂಡರ್ನಲ್ಲಿ ಅತ್ಯಂತ ಪವಿತ್ರವಾದ ಅಮಾವಾಸ್ಯೆಯ ದಿನಗಳಲ್ಲಿ ಒಂದಾಗಿದೆ. ಯಾಕೆಂದರೆ ಈ ದಿನವು ಪಿತೃಗಳೊಂದಿಗೆ ಸಂಬಂಧವನ್ನು ಹೊಂದಿರುವಂತಹ ದಿನವಾಗಿದ್ದು, 2025ರ ಮಹಾಲಯ ಅಮಾವಾಸ್ಯೆಯನ್ನು ಸೆಪ್ಟೆಂಬರ್ 21ರಂದು ಭಾನುವಾರ ಆಚರಿಸಲಾಗುತ್ತದೆ. ಮಹಾಲಯ ಅಮಾವಾಸ್ಯೆಯು ಪಿತೃಪಕ್ಷದ ಅಂತ್ಯವನ್ನು ಸೂಚಿಸುವ ದಿನವಾಗಿದೆ. ಒಂದೆಡೆ ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷದ ಮುಕ್ತಾಯವನ್ನು ಸೂಚಿಸಿದರೆ, ಮತ್ತೊಂದೆಡೆ ಭೂಮಿಗೆ ದುರ್ಗಾದೇವಿಯ ಆಹ್ವಾನಕ್ಕಾಗಿ ನವರಾತ್ರಿ ಹಬ್ಬವನ್ನು ಆಚರಿಸಲಾಗುವುದು. ಇದನ್ನು ದೇಶದ ಎಲ್ಲ ಭಾಗಗಳಲ್ಲೂ ಆಚರಿಸಲಾಗುತ್ತದೆಯೇ. ಬಂಗಾಳದಲ್ಲಿ ದುರ್ಗಾ ಪೂಜೆಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಈ ದಿನದಂದು ಭಕ್ತರು ತಮ್ಮ ಪೂರ್ವಜರನ್ನು ಗೌರವಿಸಲು ತರ್ಪಣ ಆಚರಣೆಗಳನ್ನು ಮಾಡುತ್ತಾರೆ, ಹಿಂದಿನ ತಪ್ಪುಗಳಿಗೆ ಕ್ಷಮೆಯಾಚಿಸುತ್ತಾರೆ ಮತ್ತು ದೈವಿಕ ಆಶೀರ್ವಾದಕ್ಕಾಗಿ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಶುಭ ಮುಹೂರ್ತವು ಹೀಗಿದೆ. ಅಮಾವಾಸ್ಯೆಯ ತಿಥಿ ಆರಂಭವಾಗುವುದು 2025ರ ಸೆಪ್ಟೆಂಬರ್ 21ರಂದು ಮಧ್ಯರಾತ್ರಿ 12:16ಕ್ಕೆ, ಮುಕ್ತಾಯವಾಗುವುದು 2025ರ ಸೆಪ್ಟೆಂಬರ್ 22ರಂದು ಮಧ್ಯರಾತ್ರಿ 1:23ಕ್ಕೆ. ಕುತುಪ ಮುಹೂರ್ತ ಅಂದರೆ ಸೆಪ್ಟೆಂಬರ್ 22ರಂದು ಮಧ್ಯಾಹ್ನ 11:50ರಿಂದ 12:38ರವರೆಗೆ. ರೋಹಿಣಿ ಮುಹೂರ್ತ 2025ರ ಸೆಪ್ಟೆಂಬರ್ 22ರಂದು ಮಧ್ಯಾಹ್ನ 12:38ರಿಂದ 1:27ರವರೆಗೆ. ಅಪರಾಹ್ನ ಕಾಲವು ಸೆಪ್ಟೆಂಬರ್ 22ರಂದು ಮಧ್ಯಾಹ್ನ 1:27ರಿಂದ 3:53ರ ತನಕ.
ಈ ಶುಭ ಮುಹೂರ್ತದಲ್ಲಿ ನಾವು ನಮ್ಮ ಪಿತೃಗಳಿಗೆ ಶ್ರಾದ್ದ, ಪಿಂಡದಾನ ಕಾರ್ಯವನ್ನು ಮಾಡಬಹುದಾಗಿದೆ. ಇದರಿಂದ ಪಿತೃಗಳ ಆತ್ಮಕ್ಕೆ ಶಾಂತಿ ದೊರೆತು ನಮ್ಮ ಜೀವನವು ಚೆನ್ನಾಗಿ ಇಡುತ್ತಾರೆ. ಮಹಾಲಯ ಅಮಾವಾಸ್ಯೆಯನ್ನು ನವರಾತ್ರಿ ಮತ್ತು ದುರ್ಗಾ ಪೂಜೆಗೆ ಆಹ್ವಾನದ ದಿನವೆಂದು ಪರಿಗಣಿಸಲಾಗಿದೆ. ಇದು ಪೂರ್ವಜರಿಗೆ ಕೃತಜ್ಞತೆಯನ್ನು ಮತ್ತು ಕತ್ತಲೆಯಿಂದ ಭಕ್ತಿ ಮತ್ತು ಹಬ್ಬಗಳ ಬೆಳಕಿಗೆ ಪರಿವರ್ತನೆಯನ್ನು ಸಂಕೇತಿಸುತ್ತದೆ. ಪಿತೃ ಸಂಬಂಧಿತ ಯಾವುದೇ ಆಚರಣೆಗಳನ್ನು ಪ್ರಾರಂಭಿಸುವ ಮೊದಲು ಬೆಳಗ್ಗೆ ಸ್ನಾನ ಮಾಡಿ ಪೂಜಾ ಕೊಠಡಿ ಮತ್ತು ಮನೆಯನ್ನು ಸ್ವಚ್ಛಗೊಳಿಸಿ ಕುಟುಂಬದ ಪುರುಷ ಸದಸ್ಯರು ಬ್ರಾಹ್ಮಣರನ್ನು ಮನೆಗೆ ಆಹ್ವಾನಿಸಬೇಕು. ಬ್ರಾಹ್ಮಣ ಭೋಜನಕ್ಕಾಗಿ ಮಹಿಳೆಯರು ವಿವಿಧ ರೀತಿಯ ಸಾತ್ವಿಕ ಊಟಗಳನ್ನು ತಯಾರಿಸಿ ಬ್ರಾಹ್ಮಣರು ಮನೆಗೆ ಬಂದ ನಂತರ ಕುಟುಂಬದ ಪುರುಷ ಸದಸ್ಯರು ಪುರೋಹಿತ ಅಥವಾ ಬ್ರಾಹ್ಮಣರ ಸಹಾಯದಿಂದ ತರ್ಪಣವನ್ನು ಮಾಡಿಸುತ್ತಾರೆ. ಮಹಿಳೆಯರು ಈ ಬ್ರಾಹ್ಮಣರಿಗೆ ಆಹಾರವನ್ನು ಬಡಿಸುತ್ತಾರೆ. ಕುಟುಂಬ ಸದಸ್ಯರು ಭೋಜನ ಮುಗಿದ ನಂತರ ಅವರಿಗೆ ಬಟ್ಟೆ, ಪಾದರಕ್ಷೆ ಮತ್ತು ದಕ್ಷಿಣೆಯನ್ನು ನೀಡುತ್ತಾರೆ. ಬ್ರಾಹ್ಮಣರ ಪಾದಗಳನ್ನು ಮುಟ್ಟುವ ಮೂಲಕ ಕುಟುಂಬದ ಎಲ್ಲ ಸದಸ್ಯರು ಅವರ ಆಶೀರ್ವಾದವನ್ನು ಪಡೆಯುತ್ತಾರೆ ಮತ್ತು ಅವರಿಗೆ ವಿದಾಯವನ್ನು ಹೇಳುತ್ತಾರೆ. ಹಸುಗಳು, ನಾಯಿಗಳು ಮತ್ತು ಕಾಗೆಗಳಿಗೆ ನೀವು ಮೀಸಲಿಟ್ಟ ಆಹಾರವನ್ನು ನೀಡಿ. ಎಲ್ಲ ಕಾರ್ಯಗಳು ಮುಗಿದ ನಂತರ ನೀವು ಆಹಾರವನ್ನು ತೆಗೆದುಕೊಳ್ಳಿ. ಮಕ್ಕಳು ಮತ್ತು ವೃದ್ಧರು ಸೇರಿದಂತೆ ಅಗತ್ಯವಿರುವವರಿಗೆ ಆಹಾರ, ಬಟ್ಟೆ ಮತ್ತು ದಕ್ಷಿಣೆಯನ್ನು ನೀಡುವುದು ಈ ದಿನದಂದು ಬಹಳ ಶುಭವಾಗಿದೆ. ಅಶ್ವತ್ಥ ಮರವನ್ನು ಪೂಜಿಸಲು ಅನೇಕ ಮಹಿಳೆಯರು ದೇವಾಲಯಗಳಿಗೆ ಹೋಗಿ ಸ್ವಲ್ಪ ಹಾಲು ಮತ್ತು ಸಕ್ಕರೆ ಬೆರೆಸಿದ ನೀರನ್ನು ಅರ್ಪಿಸುತ್ತಾರೆ ಮತ್ತು ನಂತರ ಅದನ್ನು ಅಶ್ವತ್ಥ ಮರಕ್ಕೆ ಅರ್ಪಿಸುತ್ತಾರೆ. ನಂತರ ದೇಸಿ ತುಪ್ಪದಿಂದ ದೀಪವನ್ನು ಬೆಳಗಿಸಿ ಮರದ ಕೆಳಗೆ ಇಟ್ಟು ಪ್ರಾರ್ಥನೆಯನ್ನು ಮಾಡುತ್ತಾರೆ.
ಈ ದಿನದಂದು ತಿಳಿದೋ ಅಥವಾ ತಿಳಿಯದೆಯೋ.
ಈ ದಿನದಂದು ತಿಳಿದೋ ಅಥವಾ ತಿಳಿಯದೆಯೋ ಯಾರ ಮನಸ್ಸಿಗೂ ನೋವುಂಟು ಮಾಡಬಾರದು. ನಿಮ್ಮ ಮನಸ್ಸಿನಲ್ಲಿ ಕೋಪ, ದ್ವೇಷ ಅಥವಾ ಮಾನಸಿಕ ನೋವನ್ನು ಇಟ್ಟುಕೊಳ್ಳಬೇಡಿ. ಶುಚಿತ್ವವನ್ನು ಪೂರ್ವಜರಿಗೆ ಗೌರವದ ಸಂಕೇತವೆಂದು ಪರಿಗಣಿಸಲಾಗಿರುವುದರಿಂದ ನಿಮ್ಮ ಸುತ್ತಮುತ್ತಲಿನ ಪ್ರದೇಶಗಳನ್ನು ಸ್ವಚ್ಛವಾಗಿಡಿ. ಮಹಾಲಯ ಅಮಾವಾಸ್ಯೆಯ ದಿನದಂದು ನಾವು ಈ ಮೇಲಿನ ಶುಭ ಮುಹೂರ್ತದಲ್ಲೇ ನಮ್ಮ ಪಿತೃಗಳಿಗೆ ಪಿಂಡದಾನವನ್ನು ಮಾಡಬೇಕು. ಪಿತೃಪಕ್ಷದ 15 ದಿನಗಳ ಅವಧಿಯಲ್ಲಿ ನಿಮಗೆ ಪಿತೃಗಳ ಶ್ರಾದ್ದ ಅಥವಾ ಪಿಂಡದಾನ ಮಾಡಲು ಸಾಧ್ಯವಾಗದೇ ಇದ್ದರೆ ಈ ಕೊನೆಯ ದಿನದಂದು ಆ ಕೆಲಸವನ್ನು ಮಾಡುವುದು ಬಹಳ ಉತ್ತಮ. ಪಿತೃಪಕ್ಷವು ಮಹಾಲಯ ಅಮಾವಾಸ್ಯೆಯ ಮುಂಚಿನ 15 ದಿನಗಳು. ಪ್ರತಿದಿನವೂ ತರ್ಪಣ, ಶ್ರಾದ್ದ, ಪಿಂಡದಾನ ಮಾಡುವ ಅವಕಾಶವಿದ್ದರೂ ಸಮಯದ ಕೊರತೆಯಿಂದ ಹಲವಾರು ಶ್ರಾದ್ದವನ್ನು ಕೇವಲ ಮಹಾಲಯ ಅಮಾವಾಸ್ಯೆಯ ದಿನ ಮಾತ್ರ ಮಾಡುತ್ತಾರೆ. ಮಹಾಲಯ ದಿನವೇ ಪಿತೃಗಳಿಗೆ ತೀರ್ಥ, ತರ್ಪಣ, ಪಿಂಡ ದಾನ ಮಾಡುವುದರಿಂದ ಸರ್ಪ ಪಿತೃಗಳು ತೃಪ್ತಿಗೊಳ್ಳುತ್ತಾರೆ ಎಂದು ನಂಬಲಾಗಿದೆ.
ಪಿತೃಗಳ ಕೃತಜ್ಞತೆಗೆ ಶ್ರಾದ್ದ ಮಾಡುವ ಮೂಲಕ ಪಿತೃಗಳು ತಮ್ಮ ಸಂತಾನರ ಪ್ರಗತಿಗೆ ಆಶೀರ್ವಾದವನ್ನು ಮಾಡುತ್ತಾರೆ. ಭೀಷ್ಮ ಪಿತಾಮಹರು ಪಿತೃಪಕ್ಷದಲ್ಲಿ ಪಿತೃಗಳಿಗೆ ಶ್ರಾದ್ದ ಮಾಡುವ ಮಹತ್ವವನ್ನು ಧರ್ಮರಾದ ಯುಧಿಷ್ಠಿರನಿಗೆ ಬೋಧಿಸಿದ್ದರು. ಪಿತೃಗಳು ಕೇವಲ ಈ 15 ದಿನಗಳಲ್ಲಿ ಭೂಮಿಗೆ ಬಂದು ತಮ್ಮ ವಂಶಜರಿಂದ ಆಹಾರ, ನೀರು, ಪಿಂಡ ತರ್ಪಣವನ್ನು ಸ್ವೀಕರಿಸುವುದು ಎಂದು ನಂಬಿಕೆ. ಪಿತೃಗಳಿಗೆ ತಿಲೋದಕ ತರ್ಪಣ, ಜಲದಲ್ಲಿ ಎಳ್ಳು ಹಾಕಿ ತರ್ಪಣ ಮಾಡುವುದು, ಅಕ್ಕಿ, ಎಳ್ಳು, ಜೇನು, ತುಪ್ಪ, ಹಾಲು ಇತ್ಯಾದಿ ಮಿಶ್ರಣವನ್ನು ಮಾಡಿ ಪಿತೃಗಳಿಗೆ ಅರ್ಪಣೆ ಮಾಡಿ ಪಿಂಡದಾನವನ್ನು ಮಾಡುವುದು, ಬ್ರಾಹ್ಮಣರಿಗೆ ಅನ್ನದಾನ, ವಸ್ತ್ರದಾನ, ದಕ್ಷಿಣೆಯನ್ನು ನೀಡುವುದು, ಗೋಪಾಲ ಹಸುವಿಗೆ ಹುಲ್ಲು ಕೊಡುವುದು, ಅನಾಥರಿಗೆ ಬಡವರಿಗೆ ಅನ್ನ, ಬಟ್ಟೆ, ಹಣದ ದಾನ ಮಾಡುವುದು ಬಹಳ ಶ್ರೇಯಸ್ಕರ ಮತ್ತು ಅಮಾವಾಸ್ಯೆಯ ದಿನ ಇದನ್ನು ಮಾಡುವುದರಿಂದ ಕರ್ಮಫಲಗಳು ಸುಗಮವಾಗುತ್ತವೆ ಎಂದು ನಂಬಲಾಗಿದೆ. ಶುದ್ಧವಾದ ಮನಸ್ಸಿನಿಂದ ಕುಟುಂಬದವರ ಜೊತೆ ಸೇರಿ ಶ್ರಾದ್ದ ಮಾಡುವುದು. ಮನೆಯ ಹಿರಿಯರು ತರ್ಪಣ ಮಾಡುವರು. ಓಂ ಪಿತೃಭ್ಯೋ ಸ್ವಧಾ ನಮಃ ಮಂತ್ರದೊಂದಿಗೆ ಅರ್ಪಣೆಯನ್ನು ಮಾಡುವುದು. ಅಕ್ಕಿ ಪಿಂಡವನ್ನು 3 ಭಾಗ ಮಾಡಿ ತಂದೆ, ತಾತ, ಪರತಾತರಿಗೆ ಅರ್ಪಣೆ ಮಾಡಬೇಕು. ಪಿಂಡವನ್ನು ನದಿ, ತೀರ್ಥ ಅಥವಾ ಗಂಗಾದಲ್ಲಿ ವಿಸರ್ಜನೆ ಮಾಡಬೇಕು. ಪಿತೃಗಳು ಸಂತೋಷದಿಂದ ಆಶೀರ್ವಾದ ನೀಡಿದರೆ ಕುಟುಂಬದಲ್ಲಿ ಸಂತಾನ ಭಾಗ್ಯ, ಆರೋಗ್ಯ, ಐಶ್ವರ್ಯ, ವಿದ್ಯೆ, ಧರ್ಮವು ಬೆಳೆಯುತ್ತದೆ. ಶ್ರಾದ್ದ ಮಾಡದಿದ್ದರೆ ಪಿತೃಗಳು ಅಸಂತೋಷಗೊಂಡು ಪಿತೃದೋಷ ಉಂಟಾಗುತ್ತದೆ. ಪಿತೃದೋಷ ನಿವಾರಣೆಗಾಗಿ ಮಹಾಲಯ ಅಮಾವಾಸ್ಯೆಯು ಅತ್ಯುತ್ತಮವಾದ ದಿನ. ಈ ದಿನ ಪಿತೃಗಳಿಗೆ ಮಾತ್ರ ಸಮರ್ಪಿತವಾಗಿ ಇಡಬೇಕು. ದೇವರ ಆರಾಧನೆಯನ್ನು ಸರಳವಾಗಿ ಮಾಡಬಹುದು, ಆದರೆ ಪ್ರಮುಖವಾಗಿ ಪಿತೃಶ್ರಾದ್ದ ಬಹಳ ಮುಖ್ಯವೆನಿಸಿಕೊಂಡಿದೆ. ದೇವತೆಗಳಿಗೆ ಪೂಜೆ ಮಾಡಿದರೂ ಪಿತೃಗಳಿಗೆ ಶ್ರಾದ್ದ ಮಾಡದೇ ಇದ್ದರೆ ಫಲ ಕಡಿಮೆಯಾಗಿ ಸಿಗುವುದು. ಓಂ ಪಿತೃಭ್ಯೋ ಸ್ವಧಾ ನಮಃ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರತಿ ವಿಭಾಗದಲ್ಲೂ ಸ್ವಲ್ಪ ನಿಧಾನವಾಗಿ ವಿವರಿಸಿ, ಕತೆಗಳನ್ನು ಹೇಳುವ ಶೈಲಿಯಲ್ಲಿ ಸಾಗಿಸಿ, ಮಧ್ಯೆ ಮಧ್ಯೆ ಪಿತೃಗಳ ಮಹಿಮೆಯನ್ನು ಹೇಳುವ ಸಣ್ಣ ಪೌರಾಣಿಕ ಉದಾಹರಣೆಗಳನ್ನು ಕೊಟ್ಟಿದ್ದೇನೆ. ಇಂದು ನಾವು ಮಹಾಲಯ ಅಮಾವಾಸ್ಯೆಯ ಪೌರಾಣಿಕ ಮಹತ್ವ, ಆಚರಣೆ ವಿಧಾನ ಮತ್ತು ಫಲಗಳನ್ನು ತಿಳಿದುಕೊಂಡೆವು. ಪಿತೃಗಳನ್ನು ನೆನೆಯುವುದು ನಮ್ಮ ಸಂಸ್ಕೃತಿಯ ಹೃದಯ. ಈ ವರ್ಷ ನೀವು ಸಹ ಶ್ರದ್ಧೆಯಿಂದ ಶ್ರಾದ್ದ ಮಾಡಿ ನಿಮ್ಮ ಪಿತೃಗಳನ್ನು ಸಂತೋಷಪಡಿಸಿ ಅವರ ಆಶೀರ್ವಾದವನ್ನು ಪಡೆಯಿರಿ. ಧನ್ಯವಾದಗಳು.